ಚಪಾತಿ ರೊಟ್ಟಿ ತಿಂದು ಬೋರ್ ಆಗಿದ್ದರೆ ಈ ರೆಸಿಪಿನ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು. ಸಖತ್ ರುಚಿಯಾದ ಹೆಲ್ದಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ ಇದು. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಕ್ಯಾಬೇಜ್ ತೊಗೊಂಡಿದ್ದೀನಿ. ಅಂದರೆ ತುರ್ಕೊಂಡು ತೊಗೋಬೇಕಾಗುತ್ತೆ ಈ ರೀತಿ, ಅಥವಾ ಸುಮಾರು ಒಂದು ಎರಡು ಕಪ್ ಆಗುವಷ್ಟು ಕ್ಯಾಬೇಜ್ ತುರಿಬೇಕು ನಮಗೆ. ಇಲ್ಲಿ ಒಂದು ಕಪ್ ಆಗುವಷ್ಟು ನಾನಿಲ್ಲಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ತೊಳ್ಕೊಂಡು ಒಂದು ಐದು ನಿಮಿಷದಕ್ಕೆ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಓಕೆ, ಮೊದಲಿಗೆ ಒಂದು ಸ್ವಲ್ಪ ತೊಳ್ಕೊಂಡು ತೊಗೊತಿದ್ದೀನಿ. ಮತ್ತು ಇದಕ್ಕೆ ಮುಳುಗುವಷ್ಟು ನೀರು ಹಾಕಿ ಒಂದು ಐದು ನಿಮ್ ಐದು ನಿಮಿಷ ಆಗೋ ತನಕ ಇದಕ್ಕೆ ಸೈಡಿಗೆ ಎತ್ತಿಡಬೇಕಾಗುತ್ತೆ. ಇಲ್ಲಿ ನಾನು ಕ್ಯಾಬೇಜ್ ತೊಗೊಂಡಿದ್ದೀನಿ. ಸುಮಾರು ಒಂದು ಒಂದು ಕೆ ಜಿ ಆಗುವಷ್ಟು ಕ್ಯಾಬೇಜ್ ಇದೆ. ನನಗೆ ಇದರಲ್ಲಿ ಒಂದು ಎರಡು ಕಪ್ ಆಗುವಷ್ಟು ಮಾತ್ರ ಬೇಕಾಗಿದೆ. ಹೀಗಾಗಿ ಇದನ್ನು ಕಟ್ ಮಾಡ್ಕೊಂಡು ತುರ್ಕೊಂಡು ತೊಗೊತಿದ್ದೀನಿ ಕ್ಯಾಬೇಜು. ನೋಡಿ, ಇವಾಗ ನಾನು ಕ್ಯಾಬೇಜ ಕಟ್ ಮಾಡ್ಕೊಂಡು ಇವಾಗ ತುರ್ಕೊಂಡು ತೊಗೊತಿದ್ದೀನಿ. ಒಂದು ಎರಡು ಕಪ್ ಆದರೆ ಸಾಕಾಗುತ್ತೆ. ಇವಾಗ ನಾನಿದು ಎಷ್ಟು ತೊಗೊಂಡಿನಂತೆ ನಿಮಗೆ ಕಪ್ಪಿಲಿಂದ ಕೂಡ ನಾನು ಅಳದಿ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ಈ ಬ್ರೇಕ್ಫಾಸ್ಟ್. ಸೊ ಖಂಡಿತ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ಬೋದು. ಮತ್ತು ತುಂಬಾ ಹೆಲ್ದಿಯಾಗಿರುವಂತಹ ಬ್ರೇಕ್ಫಾಸ್ಟ್ ಇದು. ಇವಾಗ ನಾನಿಲ್ಲಿ ಅವಲಕ್ಕಿ ತೊಗೊಂಡಿನಲ್ಲ, ಅದನ್ನು ಒಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡು ತೊಗೊತಿದ್ದೀನಿ. ಇದರಲ್ಲಿ ಅವಲಕ್ಕಿ ಬೇಕಿದ್ರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಅವಲಕ್ಕಿ ಮ್ಯಾಶ್ ಮಾಡ್ಕೊಂಡಾಗಿದೆ. ಇವಾಗ ಮ್ಯಾಶ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಈ ಕ್ಯಾಬೇಜ್ ತುರಿ ನನಗೆ ಎಷ್ಟು ತೊಗೊಂಡಿನಂತ ನಿಮ್ಗೆ ತೋರಿಸ್ತಿದ್ದೀನಿ. ಒಂದು ಎರಡು ಕಪ್ ಆಗುವಷ್ಟು ಸಿಕ್ಕಿದೆ ನನಗೆ ಇಲ್ಲಿ ಕ್ಯಾಬೇಜು. ಸೊ ನೋಡಿ, ಎರಡು ಕಪ್ ಆಗಿದೆ. ಇವಾಗ ಎರಡು ಕಪ್ ಆದರೆ ಸಾಕಾಗುತ್ತೆ ಇದಕ್ಕೆ. ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ನಾನಿಲ್ಲಿ ಜೋಳದ ಹಿಟ್ಟು ಹಾಕ್ಕೊತಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟು ಕೂಡ ನಾನಿಲ್ಲಿ ಸೇರಿಸ್ತಿದ್ದೀನಿ. ಓಕೆ, ನೋಡಿ, ಅರ್ಧ ಕಪ್ಪ ಜೋಳದ ಹಿಟ್ಟು, ಅರ್ಧ ಕಪ್ಪ ಗೋಧಿ ಹಿಟ್ಟು ಹಾಕೊಂಡು ನಾನು ಇವಾಗ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ನಿಮ್ಗೆ ಇಲ್ಲಿ ಎಷ್ಟು ಬೇಕಷ್ಟು ನೀವು ಇಲ್ಲಿ ಹಾಕ್ಕೋಬೋದು. ಒಂದು ಚಮಚ ಗರಂ ಮಸಾಲ, ಮತ್ತು ಒಂದು ಚಮಚ ಧನಿಯಾ ಪೌಡರ, ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ನಾನಿಲ್ಲಿ ಅರ್ಶಿಣ ಸೇರಿಸ್ತಿದ್ದೀನಿ, ಅಂದರೆ ಅರ್ಶಿಣ ಹಾಕ್ತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಉಪ್ಪು ಖಾರ ಜಾಸ್ತಿನೇ ಇರಲಿ, ತುಂಬಾ ರುಚಿಯಾಗಿ ಬರುತ್ತೆ ಇದು. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಈರುಳ್ಳಿ ಹಾಕ್ತಿದ್ದೀನಿ, ಸುಮಾರು ಒಂದು ಮೂರು ಈರುಳ್ಳಿ ಸೇರಿಸ್ತಿದ್ದೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡಿದಂತಹ ಕೊತ್ತಂಬರಿ ಸೊಪ್ಪು. ಇವಾಗ ಇಲ್ಲಿ ನಾನು ಮಿಕ್ಸಿ ತೊಗೊಂಡಿದ್ದೀನಿ. ಮಿಕ್ಸಿಯಲ್ಲಿ ಸುಮಾರು ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ಒಂದು ಗಡ್ಡೆ ಆಗುವಷ್ಟು, ಮತ್ತು ಸ್ವಲ್ಪನೇ ಹಸಿ ಶುಂಠಿ, ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ನಾವು ಖಾರ ಕೂಡ ಹಾಕಿರ್ತೀವಲ್ಲ ಹೀಗಾಗಿ. ಮತ್ತು ಒಂದು ಸ್ವಲ್ಪನೇ ಅಜ್ವೈನ್ ಸೇರಿಸ್ತಿದ್ದೀನಿ, ಮತ್ತು ಒಂದು ಸ್ವಲ್ಪನೇ ಜೀರಿಗೆ ಕೂಡ ನಾನಿಲ್ಲಿ ಹಾಕ್ಕೊತಿದ್ದೀನಿ. ಇವಾಗ ಎಲ್ಲ ಸೇರಿಸಿ ತರಿತರಿಯಾಗಿ ರುಬ್ಬಿ ತೊಗೋಬೇಕಾಗುತ್ತೆ ಇದಕ್ಕೆ. ನೋಡಿ, ಎಲ್ಲ ಸೇರಿಸಿ ನಾನು ತರಿತರಿಯಾಗಿ ರುಬ್ಬಿ ಈ ಹಿಟ್ಟಿನಲ್ಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಇವಾಗ ಈ ಪೇಸ್ಟ್ ಕೂಡ ನಾನು ಇದರಲ್ಲಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಪೇಸ್ಟ್ ಹತ್ತಿದೆ, ಹೀಗಾಗಿ ನೀರನ್ನ ಹಾಕಿ ಇದರಲ್ಲಿ ಅದು ಕೂಡ ಸೇರಿಸ್ತಿದ್ದೀನಿ.
ಇಲ್ಲಿ ನೀವು ಉಪ್ಪು ಖಾರನ ಜಾಸ್ತಿ ಬೇಕಂದರೆ ಹಾಕೋಬೋದು, ಕಮ್ಮಿ ಬೇಕಂದರೆ ಕಮ್ಮಿ ಕೂಡ ಹಾಕೋಬೋದು. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಎಲ್ಲ ಸೇರಿಸಿ ಗಟ್ಟಿಯಾಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ಇಲ್ಲಿ ಇದರಲ್ಲಿ ಕ್ಯಾಬೇಜ್ ಹಾಕಿರ್ತೀವಲ್ಲ, ಅದು ಕೂಡ ನೀರು ಬಿಟ್ಕೊಳ್ಳುತ್ತೆ. ಹೀಗಾಗಿ ಇಲ್ಲಿ ನೀರನ್ನ ನೀವು ನೋಡ್ಕೊಂಡು ನೀರನ್ನ ಹಾಕೋಬೇಕಾಗುತ್ತೆ. ಜಾಸ್ತಿ ನೀರು ಬೇಕಾಗಲ್ಲ ಇದರಲ್ಲಿ, ಸುಮಾರು ಒಂದು ಎರಡು ಮೂರು ಚಮಚ ಆಗುವಷ್ಟು ಅಷ್ಟೇ ಬೇಕಾಗುತ್ತೆ ಇದರಲ್ಲಿ. ಗಟ್ಟಿಯಾಗಿ ಅದನ್ನು ನೋಡಿ, ಹಿಟ್ಟು ಯಾವ ರೀತಿ ನಾದ್ಕೊತೀವಲ್ಲ ಆ ರೀತಿ ಇದನ್ನು ನಾದ್ಕೊಂಡಾಗಿದೆ. ಇಲ್ಲಿ ನಾನು ಸೈಡ್ನಲ್ಲಿ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ನೀರಿನಲ್ಲಿ ತೋಯಿಸ್ಕೊಂಡು ತೊಗೊತಿದ್ದೀನಿ. ಬಟರ್ ಪೇಪರ್ ಇತ್ತಂದರೆ ಬಟರ್ ಪೇಪರ್ ಮೇಲೆ ಕೂಡ ಮಾಡ್ಕೋಬೋದು ಇದು. ಈ ರೀತಿ ಕಾಟನ್ ಬಟ್ಟೆ ನೀರಿನಲ್ಲಿ ತೋಯಿಸ್ಕೊಂಡು ತೊಗೋಬೇಕು. ಮತ್ತು ಮೇಲೆ ಒಂದು ಸ್ವಲ್ಪ ನೀರನ್ನ ಚಿಮ್ಕಿಸ್ತಿದ್ದೀನಿ. ಇವಾಗ ನಿಮಗೆ ಯಾವ ಸೈಜಿನ ಬೇಕು ಆ ಸೈಜಿನ ನೀವು ಇದನ್ನು ತಟ್ಕೋಬೋದು. ನೋಡಿ, ಈ ರೀತಿ ನಿಮಗೆ ಮತ್ತು ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ನೀವು ಇದನ್ನು ತಟ್ಕೋಬೋದು. ಕ್ಯಾಬೇಜ್ ಇದ್ದಿರುತ್ತೆ ಅಲ್ವಾ, ಸಖತ್ ರುಚಿಯಾಗಿ ಬರುತ್ತೆ ಇದು. ಓಕೆ ನೋಡಿ, ಇಲ್ಲಿ ಹಂಚು ಕೂಡ ಗರಂ ಆಗಿದೆ. ಒಂದು ಸ್ವಲ್ಪ ಮೊದಲಿಗೆ ನಾನಿಲ್ಲಿ ಎಣ್ಣೆ ಚಿಮ್ಕಿಸ್ತಿದ್ದೀನಿ. ಎಣ್ಣೆ ಚಿಮ್ಕಿಸಿ ಈ ಥಾಲಿಪೀಠ ಹಾಕ್ತಿದ್ದೀನಿ, ಕ್ಯಾಬೇಜ್ ಥಾಲಿಪೀಠ. ನೋಡಿ, ಈ ರೀತಿ ಬಟ್ಟೆ ಮೇಲೆ ಮಾಡ್ಕೊಂಬೋದಾದ್ರೆ ಏನಾಗುತ್ತೆ, ಸಲೀಸಾಗಿ ಬ ತೊಯ್ಸಿ ಮಾಡಿರ್ತೀವಲ್ಲ, ಸಲೀಸಾಗಿ ಹಂಚಿನಲ್ಲಿ ಬೀಳುತ್ತೆ ಅದು. ಇವಾಗ ಸ್ವಲ್ಪ ಎಣ್ಣೆ ಹಚ್ಚಿದನ್ನು ಉಲ್ಟಾ ಹಾಕ್ಕೊತಿದ್ದೀನಿ. ಇವಾಗ ಇಲ್ಲಿ ಏನಿಲ್ಲ, ನಾವು ಯಾವ ರೀತಿ ಚಪಾತಿ ಪರೋಠ ಮಾಡ್ಕೊತೀವಲ್ಲ ಅದೇ ರೀತಿ ಇದನ್ನು ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಪರವಾಗಿಲ್ಲ, ಎರಡೂ ಕಡೆಗೆ ಕ್ರಿಸ್ಪಿ ಆಗೋ ತನಕ ಬೇಯಿಸಿದ್ರೆ ರುಚಿಯಾಗಿರುವಂತಹ ಹೆಲ್ದಿಯಾಗಿರುವಂತಹ ಕ್ಯಾಬೇಜ್ ಥಾಲಿಪೀಠ ತಯಾರಾಗುತ್ತೆ. ಸೊ ನೋಡಿ, ಎಷ್ಟು ರುಚಿಯಾಗಿ ಬಂದಿದೆ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತೇಳಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಒಂದು ಸ್ವಲ್ಪ ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ. Okay friends, thank you so much. ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬಾರ್ದು. ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ thank you so much ಎಲ್ರಿಗೂ.